ನನಗೆ ಮದುವೆಯಾಗಿ ಮೂರು ವರ್ಷವಾಗಿತ್ತು. ನಾನು, ನನ್ನ ಗಂಡ ಶುಭಾಷ್ ಹಾಗೂ ನನ್ನ ಅತ್ತೆ ಜೊತೆ ಇದ್ದೇನೆ. ಒಂದು ದಿನ ಪೊಲೀಸರು ನಮ್ಮ ಮನೆಗೆ ಬಂದು ನನ್ನ ಗಂಡನನ್ನು ಎತ್ತಾಕಿಕೊಂಡು ಹೋದರು. ಆದರೆ ನನಗೇನು ಅರ್ಥವೇ ಆಗಲಿಲ್ಲ. ನಾನು ನನ್ನ ಗಂಡನನ್ನು ಬಿಟ್ಟು ಬಿಡಲು ಪೊಲೀಸ್ ಸ್ಟೇಷನ್ಗೆ ಹೋದೆ. ನಾನು ಪೊಲೀಸ್ ಸ್ಟೇಷನ್ನಿನ ಹತ್ತಿರ ಹೋಗುತ್ತಿದ್ದಂತೆಯೇ ನನ್ನ ನಡೆಯುವ ವೇಗ ಕಡಿಮೆಯಾಯಿತು. ನಾನು ವೇಗವಾಗಿ ನಡೆಯುತ್ತಿದ್ದರೆ ನನ್ನ ಬಿಗಿಯಾದ ಬ್ಲೌಸ್ ಸೆಕೆಯಿಂದ ಬೆವರಿ ನನ್ನ ಬಾಲ್ಸ್ ಗಳಿಗೆ ಗಳಿಗೆ ಅಂಟಿಕೊಳ್ಳಲು ಪ್ರಾರಂಭಿಸಿತು. ಪೊಲೀಸ್ ಸ್ಟೇಷನ್ನ ಎದುರಿನ ಗೇಟಿನ ಬಳಿ ಒಬ್ಬ ದೊಡ್ಡ ಮೀಸೆಯ ಕಾನ್ಸ್ಟೇಬಲ್ ನಿಂತುಕೊಂಡಿದ್ದ. ಅವನ ಕಾಮುಕವಾದ ದೃಷ್ಟಿ ನನ್ನ ದೇಹದ ಚಂಡುಗಳಿಗೆ ಅಂಟಿಕೊಂಡಿದ್ದ ಬ್ಲೌಸ್ ಮೇಲೆ ಬಿತ್ತು. ಅವನು ತನ್ನ ಬಳಿ ಇದ್ದ ಬೀಡಿಯನ್ನು ಸೇದುತ್ತಾ ನಿಧಾನವಾಗಿ ನನ್ನ ಹತ್ತಿರ ಬರಲು ಪ್ರಾರಂಭಿಸಿದ. ನಾನು ಅವನ್ನು ನೋಡಿ ಒಮ್ಮೆ ಗಾಬರಿಗೊಂಡೆ. ನನ್ನ ಕಪ್ಪಗಿನ ಹೊಳೆಯುವ ಕಣ್ಣುಗಳು ಭಯದಿಂದ ತುಂಬಿದ್ದವು. ನಾನು ತುಂಬಾ ಹೆಂಗಸರಿಂದ ಕೇಳಿದ್ದೆ, ಪೊಲೀಸರು ಸಿಕ್ಕಾಪಟ್ಟೆ ಬದ್ಮಾಶ್ ವ್ಯಕ್ತಿಗಳಾಗಿರುತ್ತಾರೆ. ಆದರೂ ನಾನು ಭಯದಿಂದಲೇ ಪೊಲೀಸ್ ಸ್ಟೇಷನ್ನಿನವರೆಗೆ ಬಂದಿದ್ದೆ. ಅಲ್ಲಿದ್ದ ಪೊಲೀಸಪ್ಪ ತನ್ನ ಕಾಮುಕವಾದ ಕಣ್ಣಿನಿಂದ ನನ್ನ ಯೌವನ ತುಂಬಿದ ದೇಹವನ್ನು ಆಸ್ವಾದಿಸುತ್ತಿದ್ದ. ಇಲ್ಲಿಗೇಕೆ ಬಂದಿರುವೆ ಹೇಳು ನನಗೆ? ನಾನು ಹಾಗೆಯೇ ಸುಮ್ಮನೆ ನಿಂತಿದ್ದೆ. ಅರೆ, ಯಾಕೆ ಹೇಳೋದಿಲ್ಲ? ನೀನೇನು ಮೂಗಿನ? ಎದುರಿಗೆ ನಿಂತಿದ್ದ ಪೊಲೀಸಪ್ಪ ಗಟ್ಟಿಯಾದ ಸ್ವರದಲ್ಲಿ ಕೇಳಿದ. ನಿನಗ್ಯಾರಾದರೂ ಕಿರುಕುಳ ಕೊಟ್ಟಿದ್ದಾರೆಯೇ? ಹೇಳು ನನಗೆ. ಹಾಗೇನೂ ಇಲ್ಲ ಪೊಲೀಸಪ್ಪನವರೇ, ನಾನು ಸಣ್ಣದಾದ ಸ್ವರದಲ್ಲಿ ಉತ್ತರ ಕೊಟ್ಟೆ. ಹಾಗಾದರೆ ನಿನ್ನನ್ನು ಒಬ್ಬಳನ್ನೇ ರಸ್ತೆಯಲ್ಲಿ ನೋಡಿ ಯಾರಾದರೂ ನಿನಗೆ ಕೈ ಹಾಕಿರಬೇಕು. ಹೆದರಬೇಡ, ಅದೇನು ಅಂತ ಬಾಯಿ ಬಿಟ್ಟು ಸ್ಪಷ್ಟವಾಗಿ ಹೇಳು. ಇನ್ನು ಒಂದು ಗಂಟೆಯಲ್ಲಿ ನನ್ನ ಡ್ಯೂಟಿ ಮುಗಿದು ಹೋಗುತ್ತದೆ. ಅಂತಹ ವಿಷಯವೇನೂ ಇಲ್ಲ ಪೊಲೀಸಪ್ಪನವರೇ. ನಾನಿಲ್ಲಿಗೆ ಒಂದು ಕಂಪ್ಲೇಂಟ್ ಕೊಟ್ಟು ಹೋಗಲು ಬಂದಿದ್ದೇನೆ. ನಾನು ಅವರಿಗೆ ನನ್ನ ಸಹಜವಾದ ಸ್ವರದಲ್ಲಿ ಉತ್ತರ ಕೊಟ್ಟೆ. ಅಲ್ಲಿ ಹೊರಗಡೆ ಕಾವಲಿದ್ದ ಪೊಲೀಸಪ್ಪ ನನಗಿನ್ನೂ ಬಲೆ ಬೀಸುವುದರಲ್ಲಿಯೇ ಇದ್ದ. ಆದರೆ ಒಳಗಿದ್ದ ಪೊಲೀಸ್ ಇನ್ಸ್ಪೆಕ್ಟರ್ ಜೀಪ್ ಸ್ಟಾರ್ಟ್ ಮಾಡಿಕೊಂಡು ಹೊರಗಡೆ ಹೊರಟು ಬಿಟ್ಟರು. ಪೊಲೀಸ್ ಇನ್ಸ್ಪೆಕ್ಟರ್ ಜೀಪು ನಿಲ್ಲಿಸಿಕೊಂಡು ಕೇಳಿದರು, ಅಂದಹಾಗೆ ಈ ಲೇಡಿ ಯಾರು? ಆ ಸಾಹೇಬರೇ, ಬೇಬೇಬಾಬೆ ಎಂದು ಕಾನ್ಸ್ಟೇಬಲ್ ಉತ್ತರ ಕೊಡುತ್ತಲೇ ನಾನು ಅವರಿಗೆ ತಿರುಗಿಕೊಂಡು ಹೇಳಿದೆ. ಸಾಹೇಬರೇ, ನಾನು ಸುಭಾಷ್ನ ಹೆಂಡತಿ. ನೀವು ಅವರನ್ನು ಪೊಲೀಸ್ ಸ್ಟೇಷನ್ಗೆ ಎಳೆದುಕೊಂಡು ಬಂದಿದ್ದೀರಿ. ಪೊಲೀಸ್ ಸಾಹೇಬರೇ, ನನ್ನ ಗಂಡ ಸುಭಾಷ್ನನ್ನ ಬಿಟ್ಟುಬಿಡಿ. ಅವರು ಏನು ತಪ್ಪು ಮಾಡಿಲ್ಲ. ಅವರು ನಿರಪರಾಧಿ. ಓಹೋ, ಹಾಗಾದರೆ ನೀನು ಗಾಂಜಾ ಹಾಗೂ ನಕಲಿ ನೋಟ್ ಪ್ರಿಂಟ್ ಮಾಡುವವನ ಏಜೆಂಟಾ? ಹೌದು ಸಾಹೇಬರೇ ಎನ್ನುತ್ತಲೇ ನನ್ನ ಕಣ್ಣುಗಳು ಹೊಡೆದುಕೊಳ್ಳಲು ಪ್ರಾರಂಭಿಸಿದವು. ಅಲ್ಲಿದ್ದ ಪೊಲೀಸಪ್ಪನಿಗೆ ನನ್ನ ರೌಂಡ್ ಆದ ಉಬ್ಬುಗಳಲ್ಲಿ ಯೌವನ ತುಂಬಿ ತುಳುಕುತ್ತಿರುವುದು ಕಾಣಿಸಿತು. ಆಗ ಅವನಂದ, ಬಾ, ನಡಿ ನಿನ್ನ ಗುಡಿಸಲಿಗೆ, ಅಲ್ಲಿ ಸ್ವಲ್ಪ ಹುಡುಕುವ ಕಾರ್ಯವಿದೆ.
ಅಗತ್ಯವಾಗಿ ಅಲ್ಲಿ ನೀನು ಇನ್ನೂ ಕೆಲವೊಂದು ಮಾಲ್ಗಳನ್ನು ಬಚ್ಚಿಟ್ಟಿರಬಹುದು. ಬಾ, ಹತ್ತು ನನ್ನ ಗಾಡಿಯಲ್ಲಿ ಕುಳಿತುಕೋ, ಇನ್ಸ್ಪೆಕ್ಟರ್ ನನಗೆ ರೋಪ್ ಹಾಕಲು ಪ್ರಾರಂಭಿಸಿದ. ಸಾಹೇಬರೇ, ಒಂದು ವೇಳೆ ಗುಡಿಸಿಲಿನಲ್ಲಿ ಏನು ಸಿಗದಿದ್ದರೆ ನೀವು ನನ್ನ ಗಂಡ ಸುಭಾಷ್ ನನ್ನು ಬಿಟ್ಟು ಬಿಡುವಿರಾ ಎಂದು ನಾನು ಅವರಿಗೆ ಕೈ ಮುಗಿಯುತ್ತಾ ಕೇಳಿದೆ. ಖಂಡಿತ, ಖಂಡಿತ, ನಾವು ನಿನ್ನ ಗಂಡನನ್ನು ಬಿಟ್ಟು ಬಿಡುತ್ತೇವೆ ಎಂದು ಇನ್ಸ್ಪೆಕ್ಟರ್ ಹೇಳಿದರು. ಆನಂತರ ನಾನು ಅವರ ಗಾಡಿಯಲ್ಲಿ ಕುಳಿತುಕೊಂಡೆ. ಆ ಜೀಪಿನ ಡ್ರೈವರ್ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಮನಸ್ಸಿನಲ್ಲಿಯೇ ಬೈದುಕೊಳ್ಳುತ್ತಿದ್ದ. ನಾವಿರುವ ಸ್ಥಳ ಬರುತ್ತಿದ್ದಂತೆ ಹಿಂದಿನ ರಸ್ತೆಯಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಆ ಡ್ರೈವರ್ನನ್ನು ಕೆಳಗಿಳಿಸಿದರು. ನಂತರ ಅವರು ಒಬ್ಬಂಟಿಯಾಗಿ ನನ್ನನ್ನು ನಾನಿರುವ ಗುಡಿಸಿನ ಕಡೆಗೆ ಕರೆದುಕೊಂಡು ಹೋದರು. ಮಧ್ಯಾಹ್ನದ ಸಮಯ. ಸುತ್ತಮುತ್ತಲಿದ್ದವರೆಲ್ಲರೂ ಅವರು ತಮ್ಮ ತಮ್ಮ ಗುಡಿಸಲುಗಳಲ್ಲಿ ಆರಾಮವಾಗಿ ವಿಶ್ರಾಂತಿ ತೆಗೆದುಕೊಳ್ಳುತ್ತಿದ್ದರು. ಆ ಸಮಯದಲ್ಲಿ ಒಂದು ಮಾಮೂಲಿಯಾದ ಗುಡಿಸಿಲಿನ ಬಳಿ ಪೊಲೀಸ್ ಜೀಪು ಬಂದು ನಿಂತಿತು. ನಂತರ ಆ ಪೊಲೀಸ್ ಇನ್ಸ್ಪೆಕ್ಟರ್ ಕೆಳಗಿಳಿದು ನಮ್ಮ ಗುಡಿಸಲಿನ ಒಳಗೆಲ್ಲ ಹಾಗೂ ಸುತ್ತಮುತ್ತಲೆಲ್ಲ ಹುಡುಕಿದ. ಅಲ್ಲಿ ಅವರಿಗೆ ಬೇಕಾದಂತಹ ಯಾವುದೇ ವಸ್ತುಗಳು ಸಿಗಲಿಲ್ಲ. ನಾನು ಆಗ ಯೋಚಿಸಲು ಪ್ರಾರಂಭಿಸಿದೆ, ಈಗ ಪೊಲೀಸರು ನನ್ನ ಗಂಡ ಸುಭಾಷ್ನನ್ನು ಬಿಟ್ಟು ಕಳಿಸುತ್ತಾರೆ. ನಾನು ಆ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಕೈಮುಗಿದು ಕೇಳಲು ಪ್ರಾರಂಭಿಸಿದೆ. ಹಾ ಹಾ, ಖಂಡಿತವಾಗಿ ಬಂದೇ ಬರುತ್ತಾರೆ ಎಂದು ಹೇಳುತ್ತಾ ಇನ್ಸ್ಪೆಕ್ಟರ್ ಮತ್ತೆ ಹುಡುಕಲು ಪ್ರಾರಂಭಿಸಿದರು. ಅವರಿಗಲ್ಲಿ ಏನು ಸಿಗದಾದಾಗ ಆ ಇನ್ಸ್ಪೆಕ್ಟರ್ ನನ್ನನ್ನು ತನ್ನ ತೋಳುಗಳಲ್ಲಿ ಬಳಸಿಕೊಂಡು ಗಟ್ಟಿಯಾಗಿ ತಬ್ಬಿಕೊಂಡನು. ಆದರೆ ನಾನು ಸ್ವಲ್ಪ ಅವರಿಂದ ಬಿಡಿಸಿಕೊಳ್ಳಲು ಒದ್ದಾಡಿದೆ. ಸ್ವಲ್ಪ ಹೊತ್ತಿನ ನಂತರ ಅವರಿಗೆ ಶರಣಾಗಿ ಬಿಟ್ಟೆ. ಆ ಇನ್ಸ್ಪೆಕ್ಟರ್ ಬಹಳ ಹೊತ್ತು ನನ್ನ ದೇಹದ ಜೊತೆಗೆ ಆಟವಾಡಿದ. ನನ್ನೊಂದಿಗೆ ಅವನ ಎಲ್ಲ ಕೆಲಸ ಮುಗಿದ ಮೇಲೆ ಅವನು ತನ್ನ ಬಟ್ಟೆಗಳನ್ನು ಹಾಕಿಕೊಂಡು ಆ ಗುಡಿಸಲಿನಿಂದ ಹೊರಬಂದು ಜೀಪ್ ಸ್ಟಾರ್ಟ್ ಮಾಡಿ ಅಲ್ಲಿಂದ ಹೊರಟು ಹೋದ. ನನ್ನ ದೇಹ ಆ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಲೂಟಿಯಾಗಿ ಹೋಗಿತ್ತು. ಆದರೆ ನಾನು ಅವನ ಎದುರಿಗೆ ಮಾಡುವುದಾದರೂ ಏನು? ಅಲ್ಲಿ ನನಗೇನು ಮಾಡಲು ಸಾಧ್ಯವಿರಲಿಲ್ಲ. ನನ್ನ ವಯಸ್ಸಾದ ಅಮ್ಮನಿಗೆ ಆರೋಗ್ಯ ಸರಿ ಇರಲಿಲ್ಲ. ಮನೆಯಲ್ಲಿ ಅವಳಿಗೆ ಚಿಕಿತ್ಸೆ ನೀಡುವವರು ಯಾರೂ ಇರಲಿಲ್ಲ. ನನ್ನ ಅಣ್ಣ ಆ ವಿಷದಂತಹ ಎಣ್ಣೆ ಕುಡಿದು ಕುಡಿದು ಸತ್ತು ಹೋಗಿದ್ದ. ನಮ್ಮ ಮನೆಯಲ್ಲಿ ದುಡಿಯುವವರು ಯಾರೂ ಇರಲಿಲ್ಲ. ಸುಭಾಷ್ ನನ್ನನ್ನು ಹೆಂಡತಿ ಮಾಡಿಕೊಳ್ಳುವ ಇರಾದೆಯಲ್ಲಿ ನಮ್ಮ ತಾಯಿಗೆ ಚಿಕಿತ್ಸೆ ಮಾಡುವ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದ. ಹಾಗಾಗಿ ನಾನು ಅವನನ್ನು ಮದುವೆಯಾಗಲು ಒಪ್ಪಿಕೊಂಡಿದ್ದೆ. ನಾನು ನನ್ನ ಗಂಡ ಸುಭಾಷ್ ನಿಜವಾಗಿಯೂ ಏನು ಕೆಲಸ ಮಾಡುತ್ತಾನೆ ಎಂದು ತಿಳಿದುಕೊಳ್ಳುವುದಕ್ಕೆ ಹೋಗಲೇ ಇಲ್ಲ. ನಾನ್ ಈಗಂತೂ ನಿರ್ಧರಿಸಿ ಬಿಟ್ಟಿದ್ದೆ. ಒಂದು ವೇಳೆ ಸುಭಾಷ್ ಮನೆಗೆ ಬಂದರೆ ನಾನು ಅವನನ್ನು ಕೆಟ್ಟ ಕೆಲಸ ಮಾಡುವುದನ್ನು ತಡೆದು ನಿಲ್ಲಿಸುತ್ತೇನೆ. ಇವತ್ತಿಲ್ಲಿ ಏನೇನು ನಡೆಯಿತೋ ನಾನದನ್ನು ಒಂದು ಕೆಟ್ಟ ಕನಸು ಎಂದು ಮರೆತುಬಿಡಲು ಪ್ರಯತ್ನಿಸುತ್ತಿದ್ದೆ. ನಾನು ಹಸಿವು ಮತ್ತು ಬಾಯಾರಿಕೆಯಿಂದ ಒದ್ದಾಡುತ್ತಿರುವ ನನ್ನ ಗಂಡನನ್ನು ನಾನು ಪೊಲೀಸರಿಂದ ಬಿಡಿಸಲು ಪ್ರಯತ್ನಿಸುತ್ತಿದ್ದೆ. ನಾನು ಕೈ ಮುಗಿದೆ, ಅವರ ಕಾಲನ್ನು ಹಿಡಿದೆ, ಆದರೂ ಕೂಡ ಆ ಇನ್ಸ್ಪೆಕ್ಟರ್ ನನ್ನನ್ನು ವಿವಶನನ್ನಾಗಿ ಮಾಡಿದ.
ನಾನು ಮತ್ತೆ ಮಾರನೇ ದಿನ ಆ ಪೊಲೀಸ್ ಠಾಣೆಯ ಗೇಟ್ ಬಳಿ ತಲುಪಿದೆ. ಆ ಸಮಯದಲ್ಲಿ ಅವರ ಗೇಟ್ ಕಾಯಲು ಬೇರೆ ಇನ್ನೊಬ್ಬ ಕಾವಲುಗಾರ ನಿಂತಿದ್ದ. ನಾನು ಮತ್ತೆ ಗಮನಿಸಿದೆ, ಇವನ ಕಣ್ಣುಗಳು ಕೂಡ ಅದೇ ರೀತಿಯ ಕಾಮುಕತೆಯಿಂದ ತುಂಬಿದ್ದವು. ಅವನೂ ಕೂಡ ನನ್ನ ಎದೆಯ ಉಬ್ಬನ್ನು ನೋಡುತ್ತಾ ನಿಂತಿದ್ದ. ಆದರೆ ನಾನದನ್ನು ಲೆಕ್ಕಿಸದೆ ಒಳಗೆ ಹೋದೆ. ಆ ಇನ್ಸ್ಪೆಕ್ಟರ್ ನಮ್ಮ ಗುಡಿಸಲಿಗೆ ಬಂದು ನನ್ನ ಜೊತೆ ಏನೇನೆಲ್ಲ ಮಾಡಿದ್ದ. ಅರೆ, ಯಾರು ನೀನು? ಹೇಳದೆ ಕೇಳದೆ ಒಳಗಡೆ ಓಡುತ್ತಿರುವೆಯಲ್ಲ. ಆ ಕಾವಲುಗಾರ ಗುರಾಯಿಸುತ್ತ ನನ್ನ ತಡೆಯಲು ಓಡಿ ಬಂದ. ಅಷ್ಟರೊಳಗೆ ನಾನು ಓಡಿ ಹೋಗಿ ಆ ಇನ್ಸ್ಪೆಕ್ಟರ್ನ ಮೇಜಿನ ಬಳಿ ನಿಂತಿದ್ದೆ. ಠಾಣೆಯ ಹೊರಗಡೆ ಸದ್ದನ್ನು ಕೇಳಿ ಇನ್ಸ್ಪೆಕ್ಟರ್ ಹೊರಗಡೆ ಬಂದ. ಅವನು ನನ್ನನ್ನು ಗುರುತಿಸಿದ್ದ. ಆದರೂ ಯಾರೋ ಪರಿಚಯವಿಲ್ಲದವರಂತೆ ಬೊಬ್ಬೆ ಹೊಡೆಯಲು ಪ್ರಾರಂಭಿಸಿದ. ಯಾರು ಈ ಸ್ತ್ರೀ? ಇವಳನ್ನು ಹೊರಗಡೆ ಹಾಕಿ. ನಾನು ಆ ಇನ್ಸ್ಪೆಕ್ಟರ್ನ ಬೊಬ್ಬೆಗೆ ಗಮನವನ್ನು ನೀಡಲಿಲ್ಲ. ನಾನು ಅವನ ಬಳಿ ಕೈಮುಗಿದು ಕೇಳಿಕೊಂಡೆ, ಸಾಹೇಬರೇ, ನನ್ನ ಗಂಡ ಸುಭಾಷ್ನನ್ನು ಬಿಟ್ಟು ಬಿಡಿ. ನಾನು ಎರಡು ದಿನಗಳಿಂದ ಮನೆಯಲ್ಲಿ ಒಲೆಯನ್ನು ಸಹ ಉರಿಸಲಿಲ್ಲ. ನನ್ನ ತಾಯಿಗೆ ಆರೋಗ್ಯ ಸರಿ ಇಲ್ಲ. ನನ್ನ ಅಣ್ಣನ ಆಸರೆಯೂ ಕೂಡ ನನಗಿಲ್ಲ. ನನ್ನ ಮೇಲೆ ಕೃಪೆ ತೋರಿ ಸಾಹೇಬರೇ. ನೀವು ನಿನ್ನೆ ಹೇಳಿದ್ದೀರಲ್ಲವೇ? ನಾನು ಆ ಇನ್ಸ್ಪೆಕ್ಟರ್ನ ಕಾಲಿಗೆ ಬಿದ್ದೆ. ಅರೆ, ಇಲ್ಲೆಲ್ಲ ಹೀಗೆಲ್ಲ ಮಾಡಬಾರದು, ಇದು ಪೊಲೀಸ್ ಸ್ಟೇಷನ್. ನಾನೊಂದು ಬಾರಿ ಪ್ರಯತ್ನಿಸಿ ನೋಡುತ್ತೇನೆ. ನನಗೂ ಕೂಡ ಮೇಲಾಧಿಕಾರಿಗಳು ಇದ್ದಾರೆ. ಹಾಗೆ ಹೇಳುತ್ತಾ ಇನ್ಸ್ಪೆಕ್ಟರ್ ಅಲ್ಲಿದ್ದ ಒಂದು ಕೋಣೆಯೊಳಗೆ ಹೋದ. ಹಾಗೆ ಅವರ ಬಳಿ ಇದ್ದ ಲ್ಯಾಂಡ್ ಲೈನ್ ಫೋನ್ನಲ್ಲಿ ಅವರು ಯಾರಿಗೋ ಫೋನ್ ಮಾಡಲು ಪ್ರಾರಂಭಿಸಿದರು. Hello, Inspector Ajay Kumar speaking. Sir, ನಾವು ಸುಭಾಷ್ನನ್ನು ಮನೆಗೆ ಕಳಿಸಬಹುದೇ? ಅವನು ಯಾವುದೋ ಒಂದು ದೊಡ್ಡ ಅಪರಾಧದ ಪ್ರಕರಣದಲ್ಲಿ ಸಿಲುಕಿದ್ದಾನೆ, ಹಾಗಾಗಿ ಅವನನ್ನು ನಾವು ಬಂಧಿಸಿಟ್ಟಿದ್ದೇವೆ. ಬೇಡ ಬೇಡ, ಹಾಗೆಲ್ಲ ಮಾಡಬೇಡಿ. ನೀವೀಗ ಒಂದು ವೇಳೆ ಸುಭಾಷ್ನನ್ನು ಬಿಟ್ಟು ಕಳಿಸಿದರೆ ನಿಮ್ಮ ಠಾಣೆಯ ಮೇಲೆ ದಾಳಿ ನಡೆಯಬಹುದು. ನಿಮ್ಮ ಬಳಿ ಪೊಲೀಸರ ಸಂಖ್ಯೆಯು ಜಾಸ್ತಿ ಇಲ್ಲ. ಆ ಕಡೆ ಮಾತನಾಡುವವರಿಂದ ಒಂದು ಕಟ್ಟುನಿಟ್ಟಿನ ಆದೇಶ ಹೊರಬಂತು. ಅವರು ಸುಭಾಷ್ ಬಗ್ಗೆ ಯಾವುದೋ ಒಂದು ವಿಷಯದ ಬಗ್ಗೆ ಮಾತನಾಡುತ್ತಿದ್ದರು. ಹಾಗಾಗಿ ಈ ಕೇಸಿನ ವಿಷಯವೇ ಬದಲಾಗಿತ್ತು. ಸರಿ, ಓಕೆ ಸಾರ್ ಎನ್ನುತ್ತಾ ಇನ್ಸ್ಪೆಕ್ಟರ್ ಅಜಯ್ ಕುಮಾರ್ ಫೋನ್ ಕೆಳಗಿಟ್ಟು ಅಷ್ಟೇ ವೇಗವಾಗಿ ಆ ಕೋಣೆಯಿಂದ ಹೊರಗಡೆ ಬಂದರು. ಹಾಗಾಗಿ ನಾನು ಮತ್ತೆ ಅವರ ಬಳಿ ಕೈಮುಗಿದು ಪ್ರಾರ್ಥಿಸತೊಡಗಿದೆ. ಬಹುಶಃ ನನಗೆ ಪೂರ್ತಿಯಾಗಿ ನಂಬಿಕೆ ಇತ್ತು, ಇವರು ನನ್ನ ಗಂಡ ಸುಭಾಷ್ನನ್ನು ಬಿಟ್ಟೇ ಬಿಡುತ್ತಾರೆ. ನಾನು ನಿನ್ನೆಯೇ ಅವರಿಗೆ ನನ್ನ ದೇಹ ಸುಖವನ್ನು ಅನುಭವಿಸಲು ಕೊಟ್ಟಿದ್ದೆ. ಅರೇ ಕಾನ್ಸ್ಟೇಬಲ್, ಅವಳನ್ನು ಒದ್ದು ಗೇಟ್ನಿಂದ ಹೊರಗಾಕು. ನಾವೇನು ಇವಳ ಅಪ್ಪನ ಕೆಲಸದಾಳ? ನನ್ನನ್ನು ಅಲ್ಲಿ ಕಾಯುತ್ತಿದ್ದ ಕಾವಲುಗಾರ ನನ್ನನ್ನು ತಳ್ಳಿ ಹೊರಗಟ್ಟಿದ. ನಾನು ಅಳುತ್ತಾ ಕಿರುಚುತ್ತಾ ಅಲ್ಲಿಂದ ಹೊರ ನಡೆದೆ. ಅವರು ನನ್ನ ಕಪಾಳಕ್ಕೊಂದು ಜೋರಾಗಿ ಹೊಡೆದರು. ಹಾಗೂ ನನಗೊಂದು ಎಚ್ಚರಿಕೆಯನ್ನು ನೀಡಿದರು. ನಾನೊಂದು ವೇಳೆ ಮನಸ್ಸು ಮಾಡಿದರೆ ನಿನ್ನ ಗಂಡ ಸುಭಾಷ್ಗೆ ಜೀವಾವಧಿ ಶಿಕ್ಷೆಯೇ ಆಗಬಹುದು.
ಹಾಗಾಗಿ ನೀನು ಇಲ್ಲೇನು ಗಲಾಟೆ ಮಾಡದೆ ಸುಮ್ಮನೆ ನಿನ್ನ ಮನೆಗೆ ಹೊರಟು ಹೋಗು. ನಾಲ್ಕು ಐದು ದಿನಗಳ ನಂತರ ಅವನು ತನ್ನಷ್ಟಕ್ಕೆ ತಾನೇ ವಾಪಸ್ ನಿನ್ನ ಮನೆಗೆ ಬಂದು ಬಿಡುತ್ತಾನೆ. ಹಾಗಾಗಿ ನೀನು ಇಲ್ಲಿಗೆ ಬರುವ ಅವಶ್ಯಕತೆ ಇಲ್ಲ ಎನ್ನುತ್ತಾ ನನ್ನನ್ನು ಒದ್ದು ಹೊರ ಹಾಕಿದರು. ನಾನು ಬಿಕ್ಕಿ ಬಿಕ್ಕಿ ಅಳುತ್ತಾ, ಕೂಗುತ್ತಾ, ಕಿರುಚುತ್ತಾ ಅಲ್ಲಿಂದ ಹೊರಟು ಮನೆಗೆ ಬಂದೆ. ಪೊಲೀಸರು ರಕ್ಷಕರಾಗುವ ಬದಲು ಶತ್ರುಗಳಾಗಿದ್ದರು. ಶುಭಾಷ್ ಕೂಡ ನನಗೆ ವಂಚಿಸಿ ಮೋಸ ಮಾಡಿದ. ಅವನು ಒಂದು ವೇಳೆ ಅಪರಾಧ ಮಾಡಿಕೊಂಡು ಜೀವನ ಸಾಗಿಸುವವನಾಗಿದ್ದರೆ ಅವನೇಕೆ ನನಗೆ ಜೀವನದಲ್ಲಿ ಕನಸುಗಳನ್ನು ತೋರಿಸಲು ಪ್ರಾರಂಭಿಸಿದ? ಅವನು ನನ್ನ ತಾಯಿಯ ಆರೋಗ್ಯದ ಜವಾಬ್ದಾರಿಯನ್ನು ವಹಿಸಿಕೊಳ್ಳುವ ಅವಶ್ಯಕತೆ ಏನಿತ್ತು? ಹಾಗೂ ಅವನು ನನ್ನನ್ನು ಮದುವೆಯಾಗುವ ಅವಶ್ಯಕತೆಯಾದರೂ ಏನಿತ್ತು? ಈಗ ನನಗೆ ಆ ಪೊಲೀಸ್ ಇನ್ಸ್ಪೆಕ್ಟರ್ ಹಾಗೂ ನನ್ನ ಗಂಡ ಸುಭಾಷ್ ಇವರಿಬ್ಬರ ನಡುವೆ ಯಾವುದೇ ವ್ಯತ್ಯಾಸ ನನಗೆ ಕಾಣಿಸುತ್ತಿರಲಿಲ್ಲ. ಇಬ್ಬರೂ ನನಗೆ ಮೋಸ ಮಾಡಿದ್ದರು. ಇಬ್ಬರೂ ಕೂಡ ನನ್ನ ಯೌವನ ತುಂಬಿದ ಶರೀರವನ್ನು ಹಾಳು ಮಾಡಿದರು. ಹಾಗೆಯೇ ಇಬ್ಬರೂ ಮಾಯವಾದರು ಎಂದು ಯೋಚಿಸುತ್ತಾ ನನ್ನ ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ ಅಲ್ಲಿಂದ ಮನೆಗೆ ಬಂದೆ. ಇವತ್ತಿನ ಕತೆ ಇಷ್ಟೇ ಗೆಳೆಯರೇ. ನೀವು ನಮ್ಮ ಕಥೆಯನ್ನು ಇಷ್ಟಪಟ್ಟಿದ್ದೀರಿ ಎಂದು ನಾನು ಭಾವಿಸುತ್ತೇನೆ. ನೀವು ಈ ಕಥೆಯನ್ನು ಇಷ್ಟಪಟ್ಟಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ಗಾಗಿ ಬೆಲ್ ಅನ್ನು ಒತ್ತಿರಿ. ಇದರಿಂದ ನೀವು ನಮ್ಮ ವಿಡಿಯೋವನ್ನು ಎಲ್ಲರಿಗಿಂತಲೂ ಮೊದಲು ನೋಡಬಹುದು.